ಅಂಗಾರವರ್ಣಮಪಿ ತೊಂಡಬಹಿಃಪ್ರಭಾಭಿಃ ವ್ಯಾಪ್ತಂ ಪರಶ್ವತ ಧನುರ್ಧರಮೇಕವೀರಂ ಧ್ಯಾಯೇದಜೇಷ ಪುರುಹೂತಮುಖಸ್ತುವದ್ಭಿಃ ಆವೇತಮಾತ್ಮವದೀಂ ಪ್ರತಿಪಾದಯಂತಂ. ಸಮಸ್ತ ಸಜ್ಜನರಿಗೂ ಶುಭ ನಮಸ್ಕಾರ. ಇಂದು ಎಲ್ಲರಿಗೂ ತಿಳಿದಂತಹ ಅಕ್ಷಯ ತಿಥಿಗೆ ವಿಶೇಷ ದಿವಸ. ಈ ದಿನ ವಿಶೇಷ ಯಾಕೆ ಅಂತ ನಾವು ತಿಳಿದುಕೊಳ್ಳೋದಾದರೆ, ಬ್ರಹ್ಮದೇವರು ಸೃಷ್ಟಿಯನ್ನು ಮಾಡಿ ಮನುಕುಲದ ಸೃಷ್ಟಿಯಾದ ನಂತರ ಮನುಕುಲಕ್ಕೆ ಸಂಬಂಧಪಟ್ಟಂತಹ ಧರ್ಮಗಳನ್ನು ಬೋಧನೆ ಮಾಡಿದಂತಹ ಶುಭ ಮುಹೂರ್ತ ಇಂದಿನ ವೈಶಾಖ ಶುಕ್ಲ ತೃತೀಯ. ಹಾಗೆ ಆ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೂ ಈ ದಿನದಲ್ಲಿ ಮಾಡಿದಂತಹ ಸತ್ಕರ್ಮಗಳಿಗೆಲ್ಲ ಅಕ್ಷಯವಾದ ಫಲವಿದೆ ಅಂತ ಬ್ರಹ್ಮ ವರವೇ ಸ್ವತಃ ಇದೆ. ಹೀಗಾಗಿ ಮಾಡುವಂತಹ ಸತ್ಕರ್ಮಗಳಿಗೆ ಅತಿ ಅಕ್ಷಯವಾದ ಫಲ ಕೊಡುವಂತಹ ಶುಭ ದಿವಸ ಈ ಪರ್ವಕಾಲ, ಪರ್ವದಿನ ನಮ್ಮ ಅಕ್ಷಯ ತೃತೀಯ. ಹಾಗೆ ನಮ್ಮ ಬಲಿರಾಜನಿಂದ ನಿಗ್ರಹಿಸಲ್ಪಟ್ಟಂತಹ ಇಂದ್ರದೇವರು ಕೂಡ ಮೇರು ಪರ್ವತದ ತಪ್ಪಲಿನಲ್ಲಿ ತಾನು ಕೂತು ಭಗವಂತನನ್ನು ಕುರಿತು ತಪಸ್ಸು ಯಜ್ಞ ಮಾಡಿ ಭಗವಂತನನ್ನು ಒಲಿಸ್ಕೊಂಡಂತಹ ವಿಶೇಷ ಸಂದರ್ಭ ಈ ಅಕ್ಷಯ ತೃತೀಯಗೆ. ಈ ಅಕ್ಷಯ ತೃತೀಯಗೆ ಹೇಳುವಂತಹ ವಿಶೇಷ ನಮ್ಮ ಪುರಾಣಗಳಲ್ಲಿ ದಾಖಲೆ ಸಿಗತ್ತೆ. ಹಾಗೆ ಇಂದಿನ ವಿಶೇಷ ನಮ್ಮ ಭಾಗವತಕ್ಕೆ ವ್ಯಾಖ್ಯಾನಕಾರರಾದಂತಹ ಪೇಜಾವರ ಮಠದ ವಿಜಯಧ್ವಜ ತೀರ್ಥರ ಆರಾಧನೆ. ಅಂಜನಾ ಸೋನು ಸಾನ್ನಿಧ್ಯಾತ್ ವಿಜಯೇನ ವಿರಾಜಿತಂ ಅಜಿತ ಪ್ರೀತಿಜನಕಂ ಭಜೇಹಂ ವಿಜಯಧ್ವಜಂ. ನಮ್ಮ ಭಾಗವತಕ್ಕೆ ಅತ್ಯದ್ಭುತವಾದ ವ್ಯಾಖ್ಯಾನಗಳನ್ನು ಕೊಟ್ಟು ಸಜ್ಜನಿಗೆ ತುಂಬ ಅನುಗ್ರಹ ಮಾಡಿದಂತಹ ವಿಜಯಧ್ವಜ ತೀರ್ಥರ ಪುಣ್ಯದಿನ. ಹಾಗೆ ನಮ್ಮ ಭಂಡಾರಕೇರಿ ಮಠದ ಸುರೋತ್ತಮ ತೀರ್ಥರು ಅಂತ ವಾದಿರಾಜ ತೀರ್ಥರ ಪೂರ್ವಾಶ್ರಮದ ಸ್ವಂತ ಅನುಜರು, ಅವರು ಭಂಡಾರಕೇರಿ ಮಠದ ಪೀಠಾಧಿಪತಿಗಳು. ಅವರ ಆರಾಧನೆ ಕೂಡ ಈ ದಿವಸವೇ ಆಗಿದೆ. ಸಂಕ್ಷಿಪ್ತ ವಿಷ್ಣೋಃ ಪದಮತ್ರ ಸಾಧು ಸಸ್ಯಾನಿ ವಿಜ್ಞಾನ ಜಲೇನ ಹರ್ಷಂ ನಯಂತ ಮುಚ್ಚೈಃ ಪ್ರವಚೋನಿನಾದಂ ಸುರೋತ್ತಮಾರ್ಯ ಮುದುರ್ನತೋಸ್ಮಿ. ಹಾಗೆ ಇಂದಿನ ದಿವಸ ನಮ್ಮ ಭೂತರಾಜರ ಅವತಾರ ಮಾಡಿದ ದಿವಸವೂ ಹೌದು. ಹೀಗಾಗಿ ಆ ಭೂತರಾಜರ ಸ್ಮರಣೆಯು ಅತಿ ಅವಶ್ಯಕತೆ. ವಾದಿರಾಜ ರಾಜಭೃತ್ಯಂ ಋತಂಬರ ಬಲಾನ್ವಿತಂ ತ್ರಿವಿಕ್ರಮನಯಂ ವೀರಂ ಭೂತರಾಜಮಹಂ ಭಜೆ. ಹೀಗಾಗಿ ಇಷ್ಟು ಪರ್ವ ದಿವಸ. ಮತ್ತು ಹಾಗೆ ನಮ್ಮ ಘಟ್ಟದ ಮೇಲಿನಲ್ಲಿ ವಿದ್ಯಾಧಿರಾಜ ತೀರ್ಥರ ಆರಾಧನೆಯೂ ಹೌದು, ಮತ್ತು ತ್ರೇತಾಯುಗದ ಯುಗದ ಆದಿಯೂ ಹೌದು. ಆ ತ್ರೇತಾಯುಗದಲ್ಲಿ ನಮ್ಮ ಪರಶುರಾಮ ದೇವರು ಅವತಾರ ಮಾಡಿದ ಶುಭ ಮುಹೂರ್ತವು ಈ ಪರ್ವಕಾಲವೇ ಆಗಿದೆ. ಹೀಗಾಗಿ ಈ ದಿನದಲ್ಲಿ ಅತಿ ಅಕ್ಷಯವಾದ ಫಲವನ್ನು ಈ ಎಲ್ಲ ಹಿರಿಯರನ್ನು ನೆನೆಸಿ ಹಾಗೆ ಸತ್ಕರ್ಮಗಳನ್ನು ಮಾಡುತ್ತಾ ಭಗವಂತನ ಕೃಪೆಗೆ ಅಕ್ಷಯವಾಗಿ ಭಗವಂತನ ಪಾದ ಸೇರಲಿಕ್ಕೆ ಯಥಾಶಕ್ತಿ ಯಥಾಮತಿ ನಾವೇನು ಜಪ, ತಪಸ್ಸು, ಹೋಮ, ಜ್ಞಾನ, ಯಜ್ಞ ಇತ್ಯಾದಿಗಳನ್ನು ನಡೆಸಿ ಭಗವಂತನ ಪ್ರೀತಿಗೆ ಪಾತ್ರರಾಗೋಣ ಅಂತ ಹೇಳ್ತಾ ಮಧ್ವಾಂತರ್ಗತ ಕೃಷ್ಣ ಅರ್ಪಣಮಸ್ತು.